2025ರಲ್ಲಿ ಶನಿ ನಿಮಗೆ ಕಠಿಣ ಪಾಠಗಳನ್ನು ಕಲಿಸಿದ್ದರೆ, ಈಗ ಶನಿ ನಿಮಗೆ ಸ್ಥಿರತೆ ಮತ್ತು ಶಾಂತಿ ತರಲಿದ್ದಾರೆ. ಈ ವರ್ಷ ನಿಮ್ಮ ಒಳಗಿನ ಧೈರ್ಯವನ್ನು ಪರೀಕ್ಷಿಸುವ ಸಂದರ್ಭಗಳು ಬರಬಹುದು, ಆದರೆ ಪ್ರತಿಯೊಂದು ಪರೀಕ್ಷೆಯ ಹಿಂದೆಯೂ ಒಂದು ಸಾಧನೆ ಬಾಗಿಲು ತೆರೆಯುತ್ತದೆ. ವ್ಯಾಪಾರದಲ್ಲಿ ಶನಿ ನಿಧಾನವಾದ ಪ್ರಗತಿಯನ್ನು ತರುತ್ತಾನೆ. ನೀವು ತಾಳ್ಮೆಯಿಂದ ಕೆಲಸ ಮಾಡಿದರೆ ಜನವರಿಯಿಂದ ಜೂನ್ವರೆಗೆ ಬಿತ್ತಿದ ಶ್ರಮದ ಫಲವು ಜುಲೈ ನಂತರ ಖಚಿತವಾಗಿ ದೊರೆಯುತ್ತದೆ. ವಿದ್ಯಾರ್ಥಿಗಳಿಗೆ ಶನಿ ಮನಸ್ಸಿನ ಕೇಂದ್ರೀಕರಣ ಹೆಚ್ಚಿಸುತ್ತಾನೆ, ಹೊಸ ಕಲಿಕೆಯ ದಾರಿಗಳು ತೆರೆದಿಡುತ್ತಾನೆ. ಆದರೆ ಕುಟುಂಬದೊಳಗಿನ ಚಿಕ್ಕ ವಿವಾದಗಳಲ್ಲಿ ಶನಿ ನಿಮಗೆ ಸಹನೆ ಕಲಿಸುತ್ತಾನೆ. ಧೈರ್ಯ ಕಳೆದುಕೊಳ್ಳಬೇಡಿ. ಗುರು ಗ್ರಹದ ಸಂಚಾರ ಧನ, ಭಾಗ್ಯ ಮತ್ತು ಆತ್ಮವಿಶ್ವಾಸದ ಪುನರುತ್ಥಾನ. ಗುರು ವೃಷಭ ರಾಶಿಯಲ್ಲಿ ಸಂಚರಿಸುತ್ತಾರೆ. ಇದು ನಿಮ್ಮ ಅಷ್ಟಮ ಸ್ಥಾನ. ಅಷ್ಟಮ ಸ್ಥಾನವು ಸರ್ವಸಾಮಾನ್ಯವಾಗಿ ಅಸ್ಥಿರತೆಯ ಸೂಚಕ, ಆದರೆ ಗುರು ಇಲ್ಲಿ ನಿಮಗೆ ಗುಪ್ತ ಆಶೀರ್ವಾದ ನೀಡುತ್ತಾನೆ. ನಿಮ್ಮ ಒಳಗಿನ ಶಕ್ತಿಗಳು ಜಾಗೃತಗೊಳ್ಳುತ್ತವೆ. ಆತ್ಮವಿಶ್ವಾಸ, ನಂಬಿಕೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಗುರು ನಿಮ್ಮ ಮಾರ್ಗದರ್ಶಕ. ಹಣದ ವಿಚಾರದಲ್ಲಿ ಅಕಸ್ಮಾತ್ ಆದಾಯಗಳು ಅಥವಾ ವಾರಸತ್ತಿನ ಅವಕಾಶಗಳು ಬರಬಹುದು. ದೀರ್ಘಾವಧಿ ಹೂಡಿಕೆಗಳಲ್ಲಿ ಲಾಭ ಸಿಗಬಹುದು, ಆದರೆ ಅತಿಯಾದ ಅಪಾಯ ತೆಗೆದುಕೊಳ್ಳಬೇಡಿ. ಮೇ ತಿಂಗಳ ನಂತರ ನಿಮ್ಮ ಧನಭಾಗ್ಯ ಬಲವಾಗುತ್ತದೆ. ಹೊಸ ವೃತ್ತಿ ಅಥವಾ ಹೊಸ ಉದ್ಯೋಗದ ದಾರಿ ತೆರೆಯಬಹುದು. ಚಂದ್ರಗ್ರಹ ಮನಸ್ಸಿನ ಅಲೆಗಳು. ಚಂದ್ರ ನಿಮ್ಮ ಮನಸ್ಸಿನ ಪ್ರತೀಕ. 2025ರ ಅಸ್ಥಿರತೆಯ ನಂತರ ಈಗ ಚಂದ್ರ ನಿಮ್ಮ ಮನಸ್ಸಿಗೆ ನಿಧಾನವಾಗಿ ಶಾಂತಿ ತರುತ್ತಾನೆ. ಜನವರಿಯಿಂದ ಮಾರ್ಚ್ವರೆಗೆ ಕೆಲವೊಮ್ಮೆ ಭಾವನಾತ್ಮಕ ಅಲೆಗಳು ಹೆಚ್ಚಾಗಬಹುದು, ಆದರೆ ಜುಲೈ ನಂತರ ಆತ್ಮಶಾಂತಿ ಸ್ಥಾಪನೆಯಾಗುತ್ತದೆ. ಧ್ಯಾನ, ಯೋಗ ಮತ್ತು ಪ್ರಕೃತಿ ಸಂಪರ್ಕವು ನಿಮ್ಮ ಮನಸ್ಸಿಗೆ ಶಕ್ತಿ ನೀಡುತ್ತದೆ.